ಈಗ ಏನು ಹಗರಣ ಏನಿದೆ ಈ ಹಗರಣದ ಉಂಟಾಗಕ್ಕಾಗಿ ನಿನ್ನೆ ದೇವರಾಜ ದೇವರಾಜಗೌಡ ಮಾತನಾಡುವಂತ ಸಂದರ್ಭದಲ್ಲಿ ಇದು ನನಗಿನ ಮುಂಚೆ ಡಿ ಕೆ ಸುರೇಶ್ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ ತಲುಪಿತ್ತು ಮಾತನ್ನ ಹೇಳಿದ್ದಾರೆ ಸರ್ ಸರ್ ಹೌದಾ ಬಂದಿತ್ತ ನಮ್ ಗಮನಕ್ಕೆ ಬಂದಿದ್ದರೆ ಮುಂಚೆನೇ ಈಚೆ ಬರ್ಬಿಡೋದು ಅವರು ಆರೋಪ ಮಾಡ್ಲಿಕ್ಕೋಸ್ಕರ ನಮ್ಮನ್ನ ಮಧ್ಯ ತರ್ತಾ ಇದಾರೆ ಹೊರತು ಗುಸುಗುಸು ಸುದ್ದಿ ಹಾಸನ್ ಜಿಲ್ಲೆನಲ್ಲಿ ಇತ್ತು ಆದರೆ ಗುಸುಗುಸು ಸುದ್ದಿನ ನಾವು ಮಾತನಾಡುವಂಥದ್ದು ಅಷ್ಟು ಸೂಕ್ತ ಅಲ್ಲ ಯಾವುದೇ ದಾಖಲೆಗಳಿಲ್ಲ ಇವತ್ತು ಅಲ್ಲಿಯ ಬಿ ಜೆ ಪಿಯ ನಾಯಕರು ಅಥವಾ ಯಾರು ದೇವರಾಜೇಗೌಡರು ಕೂಡ ಅವರ ನಾಯಕತ್ವಕ್ಕೆ ಪತ್ರ ಬರೆದಿದ್ದಾರೆ ಸೊ ಅದಕ್ಕಿಂತ ಮುಖ್ಯವಾಗಿ ಈಗ ಆಲ್ರೆಡಿ ಇದು ನಮಗೂ ಗೊತ್ತಿತ್ತು ಅಂಥೇಳಿ ಬಿ ಜೆ ಪಿ ನಾಯಕರು ಒಪ್ಕೊಂಡಿದ್ದಾರೆ ಜೆ ಡಿ ಎಸ್ನ ಸ್ವತಃ ಅವ್ರ ತಂದೆ ರೇವಣ್ಣವರು ಕೂಡ ಒಪ್ಕೊಂಡಿದ್ದಾರೆ ಇದು ಹಳೆ ವಿಡಿಯೋ ಅಂತೇಳಿ ಹಾಗಾಗಿ ಇದ್ರ ಬಗ್ಗೆ ಯಾರು ಏನು ಅನ್ನೋದಕ್ಕಿನ್ನ ಸಂತ್ರಸ್ತೆಯರ ಹಾಸನ ಜಿಲ್ಲೆಯ ಹೆಣ್ಣು ಮಕ್ಕಳ ರಕ್ಷಣೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಮೊಟ್ಟ ಮೊದಲ ಕರ್ತವ್ಯ ಅವ್ರಿಗೆ ರಕ್ಷಣೆ ಕೊಡಬೇಕು ಜೊತೆಗೆ ಇವತ್ತು ಅವ್ರಿಗಾಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ಸಿಗುವಂಥ ರೀತಿಯಲ್ಲಿ ಇವತ್ತು ಯಾವ ರೀತಿಯಾಗಿ ಚಿಂತನೆಗಳನ್ನು ಮಾಡಬೇಕು ಅಂತೇಳಿ ನೋಡಬೇಕು ಇದು ಒಂದು ಎರಡು ಮೂರು ಪ್ರಕರಣ ಅಲ್ಲ ಸುಮಾರು ಐನೂರು ಚಿಲ್ಲರೆ ಐನೂರಕ್ಕೂ ಹೆಚ್ಚು ಹೆಣ್ಣುಮಕ್ಕಳು ಅಂತ ಹೇಳಿ ವರದಿಗಳು ಮಾಧ್ಯಮಗಳಲ್ಲಿ ನಾನು ನೋಡಿದ್ದೇನೆ ಸೊ ಹಾಗಾಗಿ ಇದು ಬಹುಶಃ ಈ ದೇಶದಲ್ಲೇ ಇಂಥದ್ದೊಂದು ಅತಿ ದೊಡ್ಡ ಪ್ರಕರಣ ಇದು ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬದಿಂದ ಆದಂತ ಅನ್ಯಾಯ ಇವತ್ತು ಕುಟುಂಬ ನಮ್ದಲ್ಲ ಅಂತ ಹೇಳ್ಬೋದು ಕುಟುಂಬ ನಮ್ದಲ್ಲ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಹೇಳಿ ಕೆಲವರು ವ್ಯಾಖ್ಯಾನ ಮಾಡ್ಬೋದು ಇವತ್ತು ಪ್ರಧಾನಮಂತ್ರಿಗಳು ಕೂಡ ಇದನ್ನು ಬೇರೆ ರೀತಿಯಲ್ಲಿ ಬಿಂಬಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ಬೋದು ಆದರೆ ಪ್ರಧಾನಮಂತ್ರಿಗಳಿಗೂ ಕೂಡ ಗೊತ್ತಿತ್ತು ಪ್ರಧಾನಮಂತ್ರಿ ಕಾರ್ಯಾಲಯಕ್ಕೂ ಕೂಡ ಗೊತ್ತಿತ್ತು ಇದಕ್ಕೆ ನೇರ ಹೊಣೆಗಾರರು ಪ್ರಧಾನಮಂತ್ರಿಗಳಾಗ್ತಾರೆ ಜೊತೆಗೆ ಆ ದೇವೇಗೌಡರ ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬ ಕೂಡ ಇದಕ್ಕೆ ನೇರ ಹೊಣೆಗಾರರು ಯಾಕೆ ಅಂತ ಅಂದ್ರೆ ಅವ್ರು ಗೊತ್ತಿದ್ದದನ್ನು ಮುಚ್ಚಿಟ್ಟು ಇವತ್ತು ಜನರ ಮುಂದೆ ಇವತ್ತು ಎನ್ ಡಿ ಎ ಅಭ್ಯರ್ಥಿಯಾಗಿ ಮಾಡಿ ಇವತ್ತು ಇಡೀ ದೇಶದಲ್ಲಿ ಕರ್ನಾಟಕಕ್ಕೆ ಹಾಸನ ಜಿಲ್ಲೆಗೆ ಕರ್ನಾಟಕದ ಕನ್ನಡಿಗರಿಗೆ ಅವಮಾನ ಆಗುವಂಥ ರೀತಿಯಲ್ಲಿ ಇವತ್ತು ಪ್ರತಿಬಿಂಬಿಸ್ತಾ ಇರ್ತಕ್ಕಂಥದ್ದು ತಪ್ಪು ಯಾರೇ ಆಗಲಿ ಶಿಕ್ಷೆ ಅನುಭವಿಸ್ಲಿ ಅಂತಕ್ಕಂಥದ್ದು ಬಹಳ ಸುಲಭದ ಮಾತು ಆದರೆ ಗೊತ್ತಿದ್ದಂಥ ವಿಚಾರವನ್ನ ಮುಚ್ಚಿಕ್ಕಿರ್ತಕ್ಕಂಥದ್ದು ಮಹಾ ಅಪರಾಧ ಗೊತ್ತಿರುವಂಥ ವಿಚಾರವನ್ನ ಮುಚ್ಚಿಟ್ಟು ಇವತ್ತು ಪ್ರಚಾರಕ್ಕೆ ಹೋಗಿ ಅವ್ರ ಪರ ಹೋರಾಟ ಮಾಡಿ ಅವರೇ ಹೇಳಿದ್ರಲ್ಲ ನನ್ನ ಮಗ ಅಂತ ಅವರೇ ಒಪ್ಕೊಂಡಿದ್ದಾರೆ ಚುನಾವಣೆಯಲ್ಲಿ ಹೋದಾಗ ಒಲೆ ನರಸಿಪುರಕ್ಕೆ ಭಾಷಣಕ್ಕೆ ಹೋದಾಗ ನನ್ನ ಮಗ ಗೆಲ್ಲಿಸ್ಬೇಕು ಅಂತ ಹೇಳಿದ್ದಾರೆ ಹೇಳಿದಾರಾ ಇಲ್ವ ಸೊ ಇವತ್ತು ಬಂದ್ಬಿಟ್ಟು ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ಬಹುಶಃ ಇದೊಂದು ಮನುಕುಲಕ್ಕೆ ದೊಡ್ಡ ಅವಮಾನ ಭಾರತೀಯ ಸಂಸ್ಕೃತಿ ಬಗ್ಗೆ ಮಾತನಾಡ್ತಕ್ಕಂಥವ್ರು ಇದ್ರ ಬಗ್ಗೆ ಏನನ್ನು ಮಾತಾಡ್ತಾರೆ ಏನು ಮಾಡಬೇಕು ಅಂತ ಹೇಳ್ತಾರೆ ಸಂಸ್ಕೃತಿಯ ಬಗ್ಗೆ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ನಾಯಕರುಗಳು ಇವತ್ತು ನೇಹಾ ಪ್ರಕರಣವನ್ನು ಯಾವ ರೀತಿ ಇಡೀ ದೇಶಕ್ಕೆ ತಗೊಂಡೋಗಿದ್ದಾರೆ ಅದೇ ದಾಟಿನಲ್ಲಿ ಅವರು ಕೂಡ ಇದನ್ನ ತಗೊಂಡೋಗಿ ಹೇಳಬೇಕು ಏನು ಅಂತ ಹೇಳಿ ಇಂಥ ಒಂದು ದೊಡ್ಡ ರಾಕೆಟ್ ಏನಿದೆ ಇದರಿಂದ ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಶಿಕ್ಷೆ ಆಗಬೇಕು ಜೊತೆಗೆ ಆ ಹೆಣ್ಣು ಮಕ್ಕಳ ನೋವನ್ನು ಯಾವ ರೀತಿ ಸರಿಪಡಿಸ್ಬೇಕು ಅನ್ನೋದನ್ನು ಬಹಳ ವಿಶೇಷವಾದಂಥ ರೀತಿಯಲ್ಲಿ ಅವ್ರಿಗೆ ರಕ್ಷಣೆ ಕೊಟ್ಟು ಅವ್ರಿಗೆ ಮಾನ ಉಳಿಯೋ ರೀತಿ ಮಾಡುವಂತ ಕೆಲಸ ಸರ್ಕಾರ ಮಾಡಬೇಕು ಅಂತೇಳಿ ಗೊತ್ತಾಗ ಪ್ರಧಾನ ಮಂತ್ರಿಗಳ ಕಾರ್ಯಾಲಯ ಪ್ರಧಾನ ಮಂತ್ರಿಗಳು ಪ್ರತಿಯೊಂದನ್ನು ಕೂಡ ತಿರ್ಚುವಂತ ಕೆಲಸ ಮಾಡ್ತಾನೆ ಇದ್ದಾರೆ ಇವತ್ತು ಪ್ರಧಾನ ಮಂತ್ರಿಗಳಿಗೆ ಈ ರೀತಿ ಏನಾದ್ರು ಹೇಳಿಕೆ ಕೊಟ್ಟಿತ್ತು ಅಂತ ಅಂದ್ರೆ ಅವರ ಹೆಣ್ಣು ಮಕ್ಕಳ ಮೇಲೆ ಗೌರವ ಏನು ಅಂತಕ್ಕಂಥದ್ದನ್ನು ತೋರಿಸ್ತದೆ ಮುಚ್ಕೊಳ್ಳೋದಕ್ಕೆ ಅವರು ಅವ್ರು ಆಗಿರೋ ತಪ್ಪ ತಪ್ಪು ಎನ್ ಡಿ ಎ ಅಭ್ಯರ್ಥಿ ಈ ರೀತಿ ಮಾಡಿದಾನೆ ಅಂತ ಹೇಳಿ ಇದೊಂದೇ ಪ್ರಕರಣ ಅಲ್ಲ ನಮ್ಮ ದೆಹಲಿ ರೆಸ್ಲರ್ಸ್ ಏನು ನಮ್ಮ ಟೀಮ್ ಇತ್ತು ಅವ್ರನ್ನೂ ಕೂಡ ಇದೇ ರೀತಿ ಮುಚ್ಚಿ ಹಾಕಿ ಏನೇನೋ ಮಾಡಿದ್ರು ಆದ್ರೆ ಅವರು ಹೋರಾಟವನ್ನ ಮುಂದುವರ್ಸಿದ್ರು ಈ ರೀತಿಯ ಪ್ರಕರಣಗಳು ಅಲ್ಲಲ್ಲ ಸದ್ದು ಆಗ್ತಾನೆ ಇದೆ ಇವತ್ತು ಕರ್ನಾಟಕದಲ್ಲೂ ಕೂಡ ಏನು ನಮ್ಮ ಯಾವುದದು ಯಡಿಯೂರಪ್ಪನವ್ರು ಎಳಸ್ದಾಗಲೂ ಕೂಡ ಇದೇ ರೀತಿಯ ಸದ್ದುಗಳು ಬಿಜೆಪಿನಲ್ಲಿ ಸಾಕಷ್ಟು ಸದ್ದುಗಳು ಬಂತು ಅಲ್ಲಿಂದ ಬಂದ್ಮೇಲೆ ಬ್ಲೂ ಬಾಯ್ಸ್ ಕತೆನೂ ಕೂಡ ಇದೇ ತರ ಪ್ರಕರಣಗಳಿತ್ತು ಯಾರು ಬಾಂಬೆ ಬಾಂಬೆ ಬ್ಲೂ ಬಾಯ್ಸ್ ಬಾಂಬೆ ಬ್ಲೂ ಬಾಯ್ಸ್ ಅಂತಾನೆ ನೆನೆ ಹೆಸರುವಾಸಿಯಾಗಿತ್ತು ಸೊ ಈ ಎಲ್ಲ ಪ್ರಕರಣಗಳನ್ನು ನೋಡಿದಾಗ ಬಿಜೆಪಿಗೆ ಬಹಳಷ್ಟು ಇದರ ಜೊತೆ ನಂಟಿದೆ ಬಿಜೆಪಿಯವರು ಇದಕ್ಕೆ ಅದರ ಜೊತೆಗೆ ಇನ್ನೂ ಅನೇಕ ಪ್ರಕರಣಗಳನ್ನ ಮುಚ್ಚಿಕ್ಕಿರುವಂಥದ್ದು ಇವತ್ತು ನಾವು ಗಮನಿಸ್ತಾ ಇದ್ದೇವೆ ಬಹುಶಃ ಇದು ಭಾರತೀಯ ಸಂಸ್ಕೃತಿಗೆ ಒಂದು ಅಪಮಾನ ಇವತ್ತು ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬ ಇದರಲ್ಲಿ ಇನ್ವಾಲ್ವ್ ಆಗಿರುವಂತದ್ದನ್ನು ನೋಡಿದ್ರೆ ಅದನ್ನ ಮುಚ್ಚಿಕೊಳ್ಳುವಂತಹ ಪ್ರಯತ್ನಗಳು ನಡೀತಾ ಇರೋದನ್ನ ಅಂತ ನೋಡಿದ್ರೆ ಬಹುಶಃ ಇದು ನಾವೆಲ್ಲರೂ ಕೂಡ ಕನ್ನಡಿಗರು ನಾವೆಲ್ಲರೂ ಕೂಡ ತಲೆ ತಗ್ಗಿಸಬೇಕಾದಂತಹ ಆ ಕುಟುಂಬಕ್ಕೆ ಒಂದು ಗೌರವ ಏನಿತ್ತು ಆ ಗೌರವವನ್ನ ಇವತ್ತು ನಾವೆಲ್ಲರೂ ಕೂಡ ತಲೆ ತಗ್ಸಬೇಕಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ರೇವಣ್ಣ ಅವರೇ ಸರ್ ಇದರಲ್ಲಿ ಮಹಿಳೆ ಯಾರೋ ಒಬ್ರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ನಾನು ಮಹಿಳೆ ಮಹಿಳೆ ದೂರ ಕೊಟ್ಟಿದ್ದಾರೆ ಮಹಿಳೆ ದೂರ ಕೊಟ್ಟಿದ್ದಾರೆ ತನಿಖಾ ತಂಡ ಈಗಾಗಲೇ ಎಸ್ ಐ ಟಿಯನ್ನ ಅನ್ನ ಸರ್ಕಾರ ರಚನೆ ಮಾಡಿದೆ ಸೊ ಇದ್ರಲ್ಲಿ ಏನೇನಿದೆ ಇದೆ ಅಂತ ಹೇಳಿ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿ ಸರ್ಕಾರ ಸೂಕ್ತ ಕ್ರಮ ತಗೊಂಡು ನಾನು ಹೇಳ್ತಾ ಇದ್ದೀನಲ್ಲ ಇದು ವಿಚಾರಣೆ ನಡೆಸೋದು ಒಂದು ಭಾಗ ಆದ್ರೆ ಆ ಹೆಣ್ಣು ಮಕ್ಕಳ ಮಹಿಳೆಯರ ಆ ತಾಯಂದಿರ್ ನೋಡ್ಬೇಕಲ್ರಿ ಆ ತಾಯಂದಿರನ ಯಾವ ರೀತಿಯಾಗಿ ಇವರು ಇಪ್ಪತ್ತೆಂಟು ವರ್ಷ ಮೂವತ್ತು ಮೂವತ್ತು ವರ್ಷ ಮೂವತ್ತೊಂದು ವರ್ಷ ಇರಬೇಕು ಆ ತಾಯಂದಿರನ ಯಾವ ರೀತಿಯಾಗಿ ನಡೆಸ್ಕೊಂಡಿದ್ದಾರೆ ಅನ್ನೋದನ್ನ ನಾವು ನೀವು ಗಮನಿಸ್ಬೇಕಲ್ಲ ಇಡೀ ಹಾಸನ ಜಿಲ್ಲೆಗೆ ಒಂದು ಚುಕ್ಕೆ ಅಲ್ಲ ಅದು ಅವರೇ ಹೇಳಿದಾರಲ್ರಿ ನಾಲ್ಕು ವರ್ಷದ ಹಳೆ ವಿಡಿಯೋ ಇದು ಅಂತ ಚುನಾವಣೆ ಸಂದರ್ಭದಲ್ಲಿ ಬಿಟ್ಟಿಲ್ಲ ಅವರೇ ಅವರಾಗಿದ್ದವ್ರು ಬಿಟ್ಟಿರುವಂತದ್ದು ಅವರಾಗಿದ್ದವರು ಅವ್ರ ವಿಚಾರಗಳನ್ನ ಮಾಚಿದ್ದಾರೆ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ಆದ್ಮೇಲೆ ಅವ್ರು ಚುನಾವಣೆ ಆದ್ಮೇಲೆ ಬಂದಿದೆ ಈಚೆ ಮಾತನಾಡ್ತಾರೆ ಬಿಜೆಪಿಯವರ ಡಬಲ್ ಸ್ಟ್ಯಾಂಡರ್ಡ್ ಇದರಲ್ಲೇ ಅರ್ಥ ಆಗ್ತದೆ ರೀ ಬಿಜೆಪಿಯವರು ಕೇವಲ ಅವರ ಸ್ವಂತ ರಾಜಕಾರಣಕ್ಕೆ ಇವತ್ತು ಐನೂರಕ್ಕೂ ಹೆಚ್ಚು ಮಳೆ ಮಹಿಳೆಯರ ಮಾನಹಾನಿಯಾಗಿದೆ ಇಡೀ ದೇಶದಲ್ಲೇ ಇಂಥದ್ದೊಂದು ಪ್ರಕರಣ ಅತಿ ದೊಡ್ಡ ಮಾನಹಾನಿ ಪ್ರಕರಣ ಮಹಿಳೆಯರ ಮಾನಹಾನಿ ಪ್ರಕರಣ ಇದು ದೇಶದಲ್ಲೇ ಅತಿ ದೊಡ್ಡದು ಬೇರೆ ಯಾವ ಯಾವುದೇ ರಾಜ್ಯದಲ್ಲೂ ಕೂಡ ಇಂಥರದ್ದು ಆಗಿರಲಿಲ್ಲ ಇತಿಹಾಸದಲ್ಲಿ ನಾನಂತೂ ಕೇಳಿರ್ಲಿಲ್ಲ ತಾವೇನಾರ ಕೇಳಿದಿರೋ ನನಗೆ ಗೊತ್ತಿಲ್ಲ ಒಟ್ನಲ್ಲಿ ಇದು ನಮ್ಮ ಕರ್ನಾಟಕಕ್ಕೆ ಕನ್ನಡಿಗರಿಗೆ ಆಗಿರ್ತಕ್ಕಂಥ ಅವಮಾನ ಈ ಅವಮಾನವನ್ನು ಸರ್ಕಾರ ಸರಿಯಾದ ರೀತಿಯಲ್ಲಿ ತನಿಖೆಯನ್ನು ಮಾಡಿ ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಕೊಡಿಸ್ಬೇಕು ಸಂತ್ರಸ್ತರ ರಕ್ಷಣೆಯನ್ನು ಸರ್ಕಾರ ತತ್ಕ್ಷಣ ತತ್ಕ್ಷಣ ಅವ್ರು ಯಾರ್ಯಾರು ಫೋಟೋಸು ವಿಡಿಯೋಸು ಇದೆ ಅವ್ರಿಗೆಲ್ರಿಗೂ ಕೂಡ ಸೂಕ್ತ ಭದ್ರತೆಯನ್ನು ಸೂಕ್ತ ರಕ್ಷಣೆಯನ್ನು ಕೊಡಬೇಕಾದಂಥ ಒಂದು ಕೆಲಸ ಆಗಬೇಕು

ನೋಡಪ್ಪ ಅವ್ರ ಎಂ ಪಿ ಆದ್ಮೇಲೆ ಪಿ ಆಫೀಸಲ್ಲಿ ನಡೆದಿರೋ ಕತೆ ಇದು ಪಿ ಆಫೀಸಲ್ಲಿ ನಡೆದಿರೋ ಕತೆ ಇದು ಡೆಲ್ಲಿ ಗೆಸ್ಟ್ ಹೌಸಲ್ಲಿ ನಡೆದಿರೋ ಕತೆ ಅಂತ ವಿನಲ್ಲಿ ಹೇಳ್ತಾ ಅವ್ರೆ ಎಂ ಪಿ ಆಫೀಸಲ್ಲಿ ನಡೆದಿರೋದು ಅವ್ರ ಫಾರಮ್ ಹೌಸಲ್ಲಿ ನಡೆದಿರೋದು ಇದು ಆದ ಆದ್ಮೇಲೆ ಅವರು ಹಾಸನ ಜಿಲ್ಲೆಯಲ್ಲಿ ಸಕ್ರಿಯವಾಗಿ ಯಾರು ನೊಂದಂತ ಮಹಿಳೆಯರು ಇವತ್ತು ಬರ್ತಾರೆ ಅವರನ್ನ ಮಿಸ್ಯೂಸ್ ಮಾಡಿರುವಂತ ಪ್ರಕರಣ ಇದು ಅವರ ಕಷ್ಟಕ್ಕೆ ಏನು ಇವ್ರ ಹತ್ರ ಬರ್ತಾರೆ ಆ ಕಷ್ಟಕ್ಕೆ ಇವರ ಪಲ್ಲಂಗವನ್ನು ಇವರ ಏನು ಏನು ಭಾಷೆ ಉಪಯೋಗಿಸ್ಬೇಕು ನನಗೆ ಅರ್ಥ ಆಯ್ತಾ ಇಲ್ಲ ಅದನ್ನು ತೀರ್ಸ್ಕೊಳ್ಳೋದಕ್ಕೋಸ್ಕರ ಇವರು ಮಾಡಿರುವಂತಹ ಕೆಲಸನೇ ಹೊರತು ಇದು ಜಗಜ್ಜಾಹಿ ರಾತ್ ಆಗಿದೆ ಎಲ್ಲ ಪ್ರಕರಣನೂ ಕೂಡ ಬಹಳ ಸ್ಪಷ್ಟವಾಗಿದೆ ಹಾಗಾಗಿ ಇವತ್ತು ಮಾಧ್ಯಮದವರು ತಾವು ನ್ಯಾಷನಲ್ ಮೀಡಿಯಾ ತಗೊಳ್ಳೋದಕ್ಕಿಂತ ಮುಂಚಿತವಾಗಿ ನೀವು ತಗೋಬೇಕಾಗಿತ್ತು ನನಗೆ ಗೊತ್ತಿಲ್ಲ ಅದೆಲ್ಲ ನಾನು ಎನ್ಕ್ವೈರಿ ಆಫೀಸರ್ ಅಲ್ಲಪ್ಪ ನಾನ್ ನಿಜ ಹೇಳ್ತೀನಿ ಅಂದ್ರೆ ನಿಜ ಹೇಳ್ತೀನಿ ಅಂತ ಅಂತಂದ್ರೆ ಅಂದ್ರೆ ನಾನು ಒಂದೇ ಒಂದು ವಿಡಿಯೋನ ಎರಡು ವಿಡಿಯೋನ ಒಂದೇ ವಾಟ್ಸಪ್ ಅಲ್ಲಿ ಬಂದಿದ್ದು ಒಂದೇ ಎರಡು ಒಂದೊಂದು ನಾಟ್ ಇವನ್ ಟೂ ಮಿನಿಟ್ಸ್ ನೋಡಕ್ ನನ್ನ ಕೈಲ ಸಹಿ ಆಗಿಸ್ತು ಆ ತಾಯಿ ವಯಸ್ಸಾದವ್ರನ್ನ ನಡ್ಸ್ಕೊಂಡಿರುವಂತ ರೀತಿ ಇದೆಯಲ್ಲ ಒಬ್ಬ ಹುಡುಗ ಹುಡುಗ ಅರವತ್ತರವತ್ತೈದು ವರ್ಷ ಅವ್ರ ತಾಯಿ ವಯಸ್ಸು ಅವ್ರ ತಾಯಿ ವಯಸ್ಸು ಅವ್ರ ತಂದೆ ನಡೆಸ್ಕೊಂಡಿರೋ ರೀತಿ ಇದೆಯಲ್ಲ ಅದರಲ್ಲೂ ಕೂಡ ಮನೆ ಕೆಲ್ಸದವ್ರ ಯಾವ ನಂಬಿಕೆಯನ್ನ ಇಟ್ಕೊಂಡು ಬರ್ತಾರೆ ಬಟ್ ಯಾವ ಶಿಕ್ಷ ಆಗ್ಬೇಕಂತ ಕಾನೂನು ಪಂಡಿತರು ಇರ್ತಾರೆ ಈ ಕಾನೂನನ್ನ ನ್ಯಾಯಾಲಯಗಳಿರ್ತದೆ ಕಾನೂನು ಇರ್ತದೆ ಪೊಲೀಸ್ ಅಧಿಕಾರಿಗಳು ತನಿಖೆ ಆಗ್ತಾರೆ ಇದರಿಂದ ಇನ್ನೇ ಏನೇನು ವಿಚಾರಗಳು ಬರುತ್ತೆ ಯಾತಾತಕ್ಕೆ ಏನೇನು ಆಯ್ತು ಅನ್ನೋದನ್ನ ವಿಚಾರಣೆಗಳಾಗಬೇಕು ಈ ಹಂತದಲ್ಲೇ ನಾನು ಹೇಳಕ್ ಬಾರ ನೀವು ಟಿವಿಯವರು ಏನ್ ಬೇಕಾದ್ರೂ ಹೇಳ್ಬೋದು ನೀವು ಪನಿಷ್ಮೆಂಟು ಮಾಡ್ಬೋದು ಗಲ್ಗು ಹಾಕ್ಸ್ಬಹುದು ಐದು ನಿಮಿಷದಲ್ಲಿ ನಾನ್ ಮಾಡಕ್ಕಾಗತ್ತಾ ನಿಮ್ಮ ವ್ಯೂಸ್ನ ನೀವು ಕೊಡ್ಬೋದಪ್ಪ ನನ್ನ ನ್ಯೂಸ್ ನನ್ ಕೊಡಕ್ಕಾಗತ್ತೀಸ್ ಅದು ಕಾನೂನಿ ನೀವು ಪಾಪ ಕಾನೂನು ಪಂಡಿತರು ನೀವು ಎಲ್ಲ ನೀವು ಮಾಧ್ಯಮದ ಸ್ನೇಹಿತರು ನೀವೇನ್ ನೀವೇನು ಹೇಳ್ತೀರಿ ಹಂಗ ಕೇಳೋಣ ಮಾಧ್ಯಮ ಸ್ನೇಹಿತರು ನೀವು ನಿಮ್ಮ ಅಭಿಪ್ರಾಯಗಳನ್ನ ಈ ರಾಜ್ಯದ ಮನೆ ಜನದ ಮುಂದೆ ಈ ದೇಶದ ಜನದ ಮುಂದೆ ಕಾನೂನು ಪಂಡಿತರ ಮುಂದೆ ನೀವೆಲ್ಲ ಇಡಿ ಇಟ್ಟು ಅದು ಅದರಲ್ಲಿ ಏನೇನು ತನಿಖಾ ತಂಡಗಳು ಯಾವ್ಯಾವ ಆಯಾಮಗಳಲ್ಲಿ ಚರ್ಚೆ ಮಾಡ್ತದೆ ಏನೇನಾಗ್ತದೆ ಅವರ ನೊಂದಂತ ಸಂತ್ರಸ್ತೆ ನಾನು ಅದನ್ನೇ ಹೇಳ್ತಾ ಇರೋದು ನೊಂದಂತ ಸಂತ್ರಸ್ತೆಯರು ಬಹಳ ಮುಖ್ಯವಾಗಿ ಇಲ್ಲಿ ರಕ್ಷಣೆ ಕೊಡಬೇಕು ನಿಮ್ಮ ತನಿಖೆ ಯಾವ ಹಂತಕ್ಕೆ ಹೋಗ್ತದೆ ಎಷ್ಟಿನ ತಗೋತದೆ ಏನ್ ಮಾಡ್ತದೆ ಅದು ಸೆಕೆಂಡ್ರಿ ಫಸ್ಟು ಆ ಹೆಣ್ಣು ಮಕ್ಕಳ ಭದ್ರತೆ ರಕ್ಷಣೆ ಕೊಡುವಂತ ಕೆಲಸ ಸರ್ಕಾರ ಮಾಡಬೇಕು ಅದಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಯಾಕಂತ ಅಂದ್ರೆ ದೊಡ್ಡ ಕುಟುಂಬ ಅಲ್ಲ ದೊಡ್ಡ ಕುಟುಂಬದವರ ನೀವು ಒತ್ತಾಯ ಮಾಡ್ರಪ್ಪ ನಾನು ಮಾತಾಡಿದ್ರೆ ರಾಜಕೀಯ ಕಾರಣ್ಣ ನಾನ್ ಮಾತಾಡಿದ್ರೆ ರಾಜಕೀಯ ಅಂತಾರೆ ನೀವು ಮಾತಾಡಿದ್ರೆ ನಿಮ್ಮ ಅಭಿಪ್ರಾಯ ಅಂತಾರೆ ಕಾನೂನಿನ ಕಾನೂನಿನ ಚೌಕಟ್ಟಿನ ಅಡಿನಲ್ಲಿ ಏನೇನ್ ಬರುತ್ತೆ ಏನು ಅಂತ ಹೇಳಿ ಗೊತ್ತಾಗುತ್ತೆ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ